Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಕೂಡ ಒಂದು ಆರ್ತಕ್ಷತೆ ಇದೆ. ಅಂದರೆ ಮದುವೆಗೆ ಹೋಗೋಕ್ಕಾಗಿರಲಿಲ್ಲ. ಮದುವೆ ಬಂದು ಬೆಂಗಳೂರಲ್ಲಿತ್ತು, ಮದುವೆ ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. ಆರ್ತಕ್ಷತೆಗೆ ಹೋಗಬೇಕು. ಇವಾಗ ಟೈಮ್ ಬಂದು 11 ಗಂಟೆ ಆಗಿದೆ ಆಲೇ. 12 ಗಂಟೆಗೆ ರಿಸೆಪ್ಷನ್ ಇರೋದು. ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಅಮ್ಮನ ಮನೆಯಲ್ಲಿ ಕೂಡ ಇವತ್ತು ಬಾನ ಅಂತ ಮಾಡ್ತಾರೆ. ಗ್ರಾಮ ದೇವತೆಗೆ ಬಾನ ಅಂತ ಹೇಳ್ಬಿಟ್ಟು, ಗ್ರಾಮ ದೇವ್ರದ್ದು ಹೆಣ್ಣು ದೇವ್ರುಗಳು ಇರುತ್ತಲ್ವ, ಅದಕ್ಕೆ ಜಾತ್ರೆ ಥರ ಮಾಡಲ್ಲ, ಬಟ್ ಸಿಂಪಲ್ಲಾಗಿ ಬಾನ ಅಂತ ಮಾಡ್ತಾರೆ.
ಮಂಗಳವಾರ.
ಬಟ್ ನಾನ್ ವೆಜ್ ಅಡುಗೆ ಮಾಡ್ತಾರೆ. ಬೆಳಗ್ಗೆನೇ ಹೋಗಿ ಬಂದೆ, ನಿನ್ನೆನೇ ಹೋಗ್ಬೇಕಿತ್ತು ಆಲ್ಮೋಸ್ಟ್ ಅಮ್ಮನ ಮನೆಗೆ, ಬಟ್ ಅದೇ ಫಂಕ್ಷನ್ಗಳಿರೋದ್ರಿಂದ ಹೋಗೋಕ್ಕಾಗಿಲ್ಲ. ಈಗ ರಿಸೆಪ್ಷನ್ ಮುಗಿಸ್ಕೊಂಡ್ಬಿಟ್ಟು ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಕೆಲಸ ಎಲ್ಲ ಮುಗ್ದಿದೆ, ಟಿಫನ್ ಕೂಡ ಆಯಿತು. ಇನ್ನೇನು ಈಗ ಆರ್ತಕ್ಷತೆಗೆ ಹೋಗಿ ಅಲ್ಲಿ ಊಟ ಮುಗಿಸ್ಕೊಂಡು ಅಲ್ಲಿಂದ ಅಮ್ಮನ ಮನೆಗೆ ಹೊರಡಬೇಕು. ಅಷ್ಟರೊಳಗಡೆ ನಿಮಗೆ ಒಂದು ಅಂದರೆ ನಾನು ಆನ್ಲೈನಲ್ಲಿ ಒಂದು ಬ್ಲೌಸ್ನ ಪರ್ಚೇಸ್ ಮಾಡಿದ್ದೆ. ಮತ್ತು ಇನ್ನೊಂದು ಇನ್ಸ್ಟಾಗ್ರಾಮಲ್ಲಿ ಸಾಯಿ ಫ್ಯಾಷನ್ಸ್ ಅಂತ ಹೇಳ್ಬಿಟ್ಟು ಚಿಕ್ಕನಾಯಕನಹಳ್ಳಿ ಇದು, ಅಂದರೆ ಸಾಯಿ ಫ್ಯಾಷನ್ಸ್ ಅಂತ ಹೇಳ್ಬಿಟ್ಟು ಚಿಕ್ಕನಾಯಕನಹಳ್ಳಿನಲ್ಲಿ ಒಂದು ಬಟ್ಟೆ ಅಂಗಡಿ ಇದೆ. ಸಿಕ್ಕಾಪಟ್ಟೆ ಯಾವಾಗಲೂ ನಾನು ನೋಡಿದಾಗೆಲ್ಲ ಅನ್ನಿಸ್ತಿತ್ತು. ಬಟ್ ನನಗೆ ಸ್ವಲ್ಪ ಪರಿಚಯ ಇತ್ತು, ಅಂದರೆ ಫುಲ್ ಪರಿಚಯ ಅಂತ ಏನಿಲ್ಲ, ಸ್ವಲ್ಪ ಪರಿಚಯ ಇತ್ತು. ಅಂದರೆ ನಾನು ನೈಟಿಗಳನ್ನೆಲ್ಲ ತಗೊಳ್ತಾ ಇದ್ದೆ ಮುಂಚೆ. ಅದೇ ಅಮ್ಮನ ಮನೆಗೆ ಹತ್ರ ಚಿಕ್ಕನಾಯಕನಹಳ್ಳಿ, ಹಾಗಾಗಿ ಅಲ್ಲೇ ತಗೊಳ್ತಿದ್ದಿದ್ದು ನೈಟಿಗಳೆಲ್ಲ ಸಿಕ್ಕಾಪಟ್ಟೆ ಕ್ವಾಲಿಟಿ ಇರೋವು, ಕಾಟನ್ ನೈಟಿ. ಸ್ವಲ್ಪ ಪರಿಚಯ ಇತ್ತು ಸಾಯಿ ಫ್ಯಾಷನ್ ಬಗ್ಗೆ. ಅದು ಇನ್ಸ್ಟಾಗ್ರಾಮಲ್ಲಿ ಅವರು ಅಪ್ಲೋಡ್ ಮಾಡ್ತಾಯಿದ್ರು ವೀಡಿಯೋಸ್ನ. ಇತ್ತೀಚೆಗೆ ಬರೀ ಡ್ರೆಸ್ಸಸ್ಗಳನ್ನು ಇದು ಮಾಡಿದ್ದಾರೆ. ಡ್ರೆಸ್ಸೇನೆ ಏನೋ ಫ್ಯಾಕ್ಟ್ರಿ ಏನೋ ಇದೆ ಅಂತ ಹೇಳಿದ್ರು, ಬಟ್ ಕನ್ಫರ್ಮಾಗಿ ನನಗೂ ಸರಿಯಾಗಿ ಗೊತ್ತಿಲ್ಲ. ಬಟ್ ಇನ್ಸ್ಟಾದಲ್ಲಿ ಯಾವಾಗಲೂ ಪೋಸ್ಟ್ ಆಗ್ತಾ ಇರೋರು ಡ್ರೆಸ್ಸಸ್ಗಳದ್ದು. ಅಲ್ಲಿ ಸ್ವಲ್ಪ ಡ್ರೆಸ್ಸಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಆ ಪೋಸ್ಟ್ ಯಾವಾಗಲೂ ನೋಡ್ತಾ ಇರುವೆ ನಾನು ಇನ್ಸ್ಟಾದಲ್ಲಿ. ನಮ್ಮನೇಲಿ ಯಾವಾಗಲೂ ನೋಡ್ತಿರ್ತೀಯ, ಒಂದ್ಸಲ ನೋಡೋಣ ಕ್ವಾಲಿಟಿ ಹೆಂಗಿರುತ್ತೆ ಅಂತ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಇತ್ತೀಚೆಗೆ ಫಂಕ್ಷನ್ಗಳೆಲ್ಲ ಅಮ್ಮನ ಮನೆಗೆ ನಿಯರೇನೆ, ಅಂದರೆ ಚಿಕ್ಕನಾಯಕನಹಳ್ಳಿ ಸುತ್ತಮುತ್ತನೇ ಫಂಕ್ಷನ್ಗಳನ್ನ ಅಟೆಂಡ್ ಮಾಡಿದ್ದು. ಹಾಗೆ ಒಂದ್ಸಲ ಹೋಗ್ಬಿಟ್ಟು ಬರೋಣ ಅಂತ ನಿನ್ನೆ ನಾವು ಗುರುಪ್ರವೇಶದ ವಿಡಿಯೋ ಹಾಕಿದ್ದೆ ಅಲ್ವಾ, ಅದು ಬಂದು ಉಳಿಯಾರಲ್ಲಿ ಇದ್ದಿದ್ದು ಗುರುಪ್ರವೇಶ. ಆನ್ the way ಬರಬೇಕಾದ್ರೆ ಚಿಕ್ಕನಾಯಕನಹಳ್ಳಿನಲ್ಲಿ ಜ್ಞಾಪಕಕ್ಕೆ ಬಂತು ಅಂತ ಹೇಳ್ಬಿಟ್ಟು ಸಾಯಿ ಫ್ಯಾಷನ್ಗೆ ಕರ್ಕೊಂಡು ಹೋಗಿದ್ರು. ಅಲ್ಲೂ ಕೂಡ ಕೆಲವೊಂದು ಡ್ರೆಸ್ಸಸ್ಗಳನ್ನು ತಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿದ್ದಾವೆ ಅಂತ ಅನ್ನಿಸ್ತು. ಬಟ್ ಇನ್ನೂ ವೇರ್ ಮಾಡಿಲ್ಲ, ವೇರ್ ಮಾಡಿದಾಗ ನೋಡಬೇಕು. ಕ್ಲಾತ್ ವೈಸು ಸೂಪರ್ ಇದೆ, ಅವನು ಕೂಡ ಶೇರ್ ಮಾಡ್ತೀನಿ ನಿಮ್ಮೊಟ್ಟಿಗೆ. ಅದಕ್ಕಿಂತ ಮುಂಚೆ ನಾನು ಮೀಶೋದಲ್ಲಿ ಒಂದು ಬ್ಲೌಸ್ನ ಆರ್ಡರ್ ಮಾಡಿದ್ದೆ. ಆ ಬ್ಲೌಸ್ ಕೂಡ ಬಂದಿದೆ. ರೆಡಿಮೇಡ್ ಬ್ಲೌಸು ಫಸ್ಟ್ ಟೈಮು ನಾನು ಆರ್ಡರ್ ಮಾಡಿ ತರಿಸ್ಕೊಂಡಿರೋದು. ವೇರ್ ಮಾಡ್ತೀನಿ, ಇಷ್ಟ ಆಯಿತು. ಬಟ್ ಓಪನ್ ಮಾಡಿದ್ದೀನಿ ಆಲೇ, ಅದು ಯಾವ ರೀತಿ ಇದೆ ಅಂತ ಬನ್ನಿ ತೋರಿಸ್ತೀನಿ ಇವಾಗ. ನೋಡಿ, ಬ್ಲಾಕ್ ಕಲರ್ದು, ಅದಕ್ಕೆ ಗೋಲ್ಡ್ ಅಂದರೆ ಕ್ರೀಮ್ ಕಲರಲ್ಲಿ ಎಂಬ್ರಾಯ್ಡ್ರಿ ಇದೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಬ್ಲೌಸು, ತುಂಬ ಇಷ್ಟ ಆಯಿತು ನನಗೆ. ನೋಡಿ ಈ ಥರ ಇದೆ ಬ್ಲೌಸು, ಬ್ಲ್ಯಾಕ್ ಕಲರ್ದು. ಇದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ. ಪ್ಯೂರ್ ಕಾಟನ್ ಇದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಸ್ಲೀವ್ ಬಂದು ಈ ರೀತಿ ಇದೆ. ಸ್ಲೀವ್ಗೂ ಅಷ್ಟೇ ತುಂಬಾ ಚೆನ್ನಾಗಿ ಈ ಡಿಸೈನು ಸಿಂಪಲ್ ಆಗಿದೆ. ನೋಡಿ ಇದು ಬ್ಯಾಕಿಗೆ ಡಿಸೈನ್ ಬರುತ್ತೆ. ಸ್ಲೀವ್ಸು, ಇದಕ್ಕೆ ಸ್ಲೀವ್ ಎಡ್ಜಸ್ಗೆ ಪೈಪಿಂಗ್ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಸಣ್ಣದಾಗಿ ಕೊಟ್ಟಿದ್ದಾರೆ. ಎಷ್ಟೊಂದು ಕಡೆ ಎಲ್ಲ ನೋಡ್ತಾ ಇದ್ದೆ ರೆಡಿಮೇಡ್ ಬ್ಲೌಸಸ್ಗಳನ್ನು ವೇರ್ ಮಾಡೋದು, ಬಟ್ ನನಗೆ ನಾನು ಯಾವುದೂ ಒಂದು ಯೂಸ್ ಮಾಡಿರಲಿಲ್ಲ. ನೋಡೋಣ ನಾನು ಒಂದೆರಡು ಇರಲಿ ಅಂತ ಹೇಳ್ಬಿಟ್ಟು ಒಂದನ್ನು ಬುಕ್ ಮಾಡಿದ್ದೀನಿ. ಇದ್ರ ಪ್ರೈಸ್ ಬಂದು 280 ಏನೋ ಹಾಕಿದ್ರು, 280ನೇ ಪಕ್ಕಾ ಇದಕ್ಕೆ ಮೀಶೋದಲ್ಲಿ ತಗೊಂಡಿರೋದು. ಇನ್ನು ಬ್ಯಾಕ್ ಈ ಥರ ಇದೆ. ಫ್ರಂಟಲ್ಲಿ ಬಂದು ನಾರ್ಮಲ್ ಬ್ಲೌಸ್ ಥರನೇ ಉಕ್ಸು, ಫ್ರಂಟಲ್ಲಿ ಉಕ್ಸ್ ಕೊಟ್ಟಿದ್ದಾರೆ. ಮತ್ತು ಫಿಟ್ಟಿಂಗ್ ವೈಸ್ ಅಂತೂ ಸ್ವಲ್ಪ ಫ್ರೀ ಇದೆ. ನಾನು 40 ಸೈಜಲ್ಲಿ ಬುಕ್ ಮಾಡಿದ್ದೆ ನೋಡಿ, ತುಂಬಾ. ಆಮೇಲೆ ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿದ್ದಾರೆ. ಇದಕ್ಕೆ ನಾನು ಇನ್ನೂ ಫಿಟ್ಟಿಂಗ್ ಮಾಡ್ಕೊಳ್ಬೇಕು, ನನ್ನ ಹತ್ರನೇ ಮಿಷಿನ್ ಇದೆ ಅಲ್ವಾ, ಹಾಗಾಗಿ ನನ್ನ ಅಳತೆಗೆ ತಕ್ಕಂಗೆ ಫಿಟ್ಟಿಂಗ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ, ಬಟ್ ಬೆಸ್ಟ್ ಅನ್ನಿಸ್ತು. ನಾವೀಗ ಟೈಲರ್ ಹತ್ರ ಒಂದು ಬ್ಲೌಸ್ನ ರೆಡಿ ಮಾಡಿಸ್ತೀವಿ ಅಂತಂದರೆ 500 ಮೇಲೇ, ನಾರ್ಮಲ್ ಬ್ಲೌಸಿಗೆ 500 ಮೇಲೆ ಚಾರ್ಜ್ ಮಾಡ್ತಾರೆ. ಬಟ್ ಆನ್ಲೈನಲ್ಲಿ ಅಂದರೆ ಬಟ್ ಕಲರ್ನ ನೋಡಿಕೊಂಡು ಚೂಸ್ ಮಾಡಿ ತೊಗೊಳೋದ್ರಿಂದ ಬೆಸ್ಟ್ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿ ಬಂದಿದೆ ಬ್ಲೌಸು. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಬ್ಲೌಸ್ ಯಾವ ರೀತಿ ಇದೆ ಅಂತ. ನೋಡಿ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದಾಗ ಕೂಡ ನಾನು ಫೋಟೋ ಶೇರ್ ಮಾಡ್ತೀನಿ. ಇನ್ ಕೇಸ್ ಯಾರಿಗಾದ್ರೂ ಬೇಕಂದರೆ ಲಿಂಕ್ ಕೂಡ ಹಾಕಿರ್ತೀನಿ, ಯಾರಾದರೂ ಬೇಕಂದರೆ ಪರ್ಚೇಸ್ ಮಾಡಿ. ತುಂಬಾ ಚೆನ್ನಾಗಿದೆ, ಕಾಟನ್ನು, ಪ್ಯೂರ್ ಕಾಟನ್ನು ತುಂಬಾ ಚೆನ್ನಾಗಿದೆ. ನೋಡಿ ಇನ್ನು ಬಂದು ನಾನು ಹೇಳ್ದೆ ಅಲ್ವಾ ಸಾಯಿ ಫ್ಯಾಷನ್ ಅಂತ, ನೋಡಿ ಅದ್ರದ್ದೇನೆ ಇದು
ಬ್ಯಾಗ್.
ಈ ಥರ ಬ್ಯಾಗಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಡ್ರೆಸ್ಸಸ್ಗಳಿದೆ. ಬ್ಯಾಗ್ ತುಂಬಾ ಚೆನ್ನಾಗಿದೆ. ನೋಡಿ ಬಿಲ್, ಕಂಪ್ಯೂಟರ್ ಬಿಲ್ಲು. ನೋಡಿ ರೇಟ್ ಬಂದು 6 ಡ್ರೆಸ್ಸಸ್ ಇದೆ. 6 ಡ್ರೆಸ್ಸಿಗೆ 2250 ಅಂದರೆ 2250 ಚಾರ್ಜ್.
ಇನ್ನು ಬಂದು ಡ್ರೆಸ್ಸಸ್ಗಳನ್ನ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ಫಸ್ಟ್ ಟೈಮು ಅಣ್ಣ ಕೂಡ ಡ್ರೆಸ್ಸನ್ನ, ಅಂದರೆ ನಮ್ಮನೆಯವ್ರು ಸೆಲೆಕ್ಷನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಡ್ರೆಸ್ಗಳನ್ನ ಅವ್ರೇನು ಅಷ್ಟು ಸೆಲೆಕ್ಷನಿಗೆ ಬರಲ್ಲ, ನಿಂಗೆ ಯಾವ್ದಿಷ್ಟ ನಾವು ತಗೊಳಮ್ಮ ಅಂತ ಹೇಳ್ತಾರೆ. ಸ್ಯಾರಿ ಮಾತ್ರ ನಾನು ಯಾವುದೇ ಸ್ಯಾರಿ ವೇರ್ ಮಾಡಿದ್ರು ಅದನ್ನು ಸ್ಯಾರಿ ಸೆಲೆಕ್ಷನ್ ಮಾಡೋದೇ ನಮ್ಮ ಮನೆಯವರು. ನಮ್ಮ ಮನೆಯವ್ರು ಸೆಲೆಕ್ಷನ್ ಮಾಡಲಿಲ್ಲ ಅಂದರೆ ನಾನು ಸ್ಯಾರಿನೇ ತಗೊಳ್ಳೋದೇ ಇಲ್ಲ ಅಂಗಡಿಗೆ ಹೋದರೆ. ಅದೊಂದು ತುಂಬಾ ಖುಷಿ ವಿಷಯ. ಬಟ್ ಅವ್ರು ಹೇಳ್ತಾರೆ ಯಾವುದು ಇಷ್ಟ ಅಂತ, ಅವ್ರು ಚೂಸ್ ಮಾಡಿರೋದನ್ನೇ ನಾನು ತಗೊಳ್ಳೋದು. ನಾನು ಇಷ್ಟಪಟ್ಟು ಯಾವುದು ಸ್ಯಾರಿನ ನಾನು ತಗೊಳ್ಳಲ್ಲ. ಡ್ರೆಸ್ ಮಾತ್ರ ನಂಗೆ ಯಾವ್ದು ಇಷ್ಟನೋ ಅದು ತಗೊಳ್ತೀನಿ. ಬಟ್ ಡ್ರೆಸ್ ಬಗ್ಗೆ ಏನು ಅವ್ರು ಏನು ಹೇಳಲ್ಲ. ಸ್ಯಾರಿ ಮಾತ್ರ ಅವರೇ ಸೆಲೆಕ್ಷನ್ ಮಾಡೋದು. ಒಡವೆನೂ ಅಷ್ಟೇ, ನಾನು ನನ್ನ ಹತ್ರ ಏನೇ ಗೋಲ್ಡ್ ಇದ್ರೂ ಅಪ್ ಟು ಒಂದು ರಿಂಗಿಂದ ಹಿಡಿದು ಇಯರಿಂಗ್ಸ್ವರೆಗೂ ನಮ್ಮ ಮನೆಯವರೇ ಸೆಲೆಕ್ಷನ್ ಮಾಡೋದು. ನಮ್ಮ ಮನೆಯವ್ರು ಸೆಲೆಕ್ಷನ್ ಮಾಡಿರೋದನ್ನೇ ನಾನು ಹಾಕ್ಕೊಳ್ಳೋದು. ಇವತ್ತು ಅಂತಲ್ಲ, ಅದು ನಾನು ಮದುವೆ ಆದಾಗ್ಲಿಂದನೂ ನಾನು ಅದನ್ನೇ ಪಾಲಿಸ್ತಾ ಬಂದಿದ್ದೀನಿ. ಇನ್ನೂ ಒಂದು ಶಾಕಿಂಗ್ ನ್ಯೂಸ್ ಕೇಳಿದ್ರೆ ನೀವು ತುಂಬಾ ಶಾಕ್ ಆಗ್ತೀರಾ. ಏನಂತ ಅಂದರೆ, ಹಳ್ಳಿಗಳ ಕಡೆ, ನಾವು ಹಳ್ಳಿಯಿಂದನೇ ಬಂದಿರೋದು, ನಾನು ಹಳ್ಳಿನಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ, ಈಗ ಸಿಟಿನಲ್ಲಿ ಮದುವೆ ಆಗಿರೋದಷ್ಟೇ. ನೋಡಿ, ಅಣ್ಣ ನನಗೆ, ನಾವು ತುಂಬ ಅಂದರೆ ತುಂಬ ಸಿಂಪಲ್ ಹೇಳ್ಬೇಕಂದ್ರೆ ನನಗೂ ಅದೇ ಥರ ಇರೋದೇ ಇಷ್ಟ ಆಗೋದು. ಮೇಕಪ್ ಮಾಡೋದಾಗಲಿ ಒಂದು ಏನು ನಾನು ಇಷ್ಟಪಡಲ್ಲ, ಅಣ್ಣನೂ ಇಷ್ಟಪಡಲ್ಲ. ನಮ್ಮ ಮನೆಯವರು ಎಲ್ಲ ನನ್ನ ವ್ಯೂವರ್ಸ್ ಎಲ್ಲ ಅಣ್ಣ ಅಣ್ಣ ಅಂತ ಕೇಳ್ತಾರೆ, ಅದಕ್ಕೋಸ್ಕರ ಅಣ್ಣ ಅಂತ ಹೇಳ್ತಾ ಇದ್ದೀನಿ, ಏನು ತಿಳ್ಕೊಳ್ಬೇಡಿ. ನೋಡಿ, ನಾನು ಇಯರಿಂಗ್ಸ್ನ ಹಳ್ಳಿಗಳ ಕಡೆ ಎಲ್ಲ ಇಲ್ಲಿ ಸೈಡಿಗೆಲ್ಲ ಚುಚ್ಚಿಸಿರ್ತಾರೆ ಓಲೆಗಳನ್ನು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿ, ಅಬ್ಸರ್ವ್ ಮಾಡಿ ನೋಡೋದಾದರೆ ನೋಡಿ, ನನಗೂ ಕೂಡ ಇಲ್ಲಿ ಒಂದನ್ನ ಚುಚ್ಚಿಸಿದ್ರು, ಮೇಲ್ಗಡೆ ಸೈಡ್ ಓಲೆ ಅಂತ ಹೇಳ್ಬಿಟ್ಟು ಚುಚ್ಚಿರ್ತಾರೆ. ನನ್ನ ಮದುವೆ ಆಗಿದ್ದು ಒಂದು ದಿನಕ್ಕೇನೆ ನಮ್ಮ ಮನೆಯವರು, ಅಂದರೆ ನಮ್ಮ ಮನೆಯವರು ಹೇಳಿದ್ರು, ಇದು ಚೆನ್ನಾಗಿ ಕಾಣಿಸಲ್ಲಮ್ಮ, ಇದು ಬೇಡ ಅಂತ. ಅವ್ರು ಹೇಳಿದ ಸೆಕೆಂಡಿಗೇನೆ ನನ್ನ ಹತ್ರ ಅದು ಈಗ ಹಳ್ಳಿಗಳ ಕಡೆ ಅಂತ ಅಂದಾಗ ಸೈಡ್ ಓಲೆಗಳಾಗಲಿ ಎಲ್ಲ ಈ ಥರ ಚಿಕ್ಕಮ್ಮದಿರು ಅತ್ತೆದಿರು ಎಲ್ಲ ಗಿಫ್ಟ್ ಪರ್ಪೋಸಿಗೆ ಕೊಡಿಸಿರ್ತಾರೆ. ಬಟ್ 4-5 ಜೊತೆ ಸೈಡ್ ಓಲೆ ಇತ್ತು. ಆದರೂ ಕೂಡ ಅವ್ರು ಹೇಳಿದ್ರು ಅನ್ನೋ ಒಂದೇ ಒಂದು ಇದಕ್ಕೋಸ್ಕರ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿದ್ರು ಅಂತ ನೋಡಿ ಅದನ್ನು ಕೂಡ ತೆಗೆದ್ಬಿಟ್ಟು ನಾನು ಅವತ್ತಿಂದ ಅವ್ರು ಹೇಳ್ದಾಗ್ಲಿಂದ ಇವತ್ತಿನವರೆಗೂ ಸೈಡ್ದು ಓಲೆನ ಕಿವಿಗೆ ಹಾಕೇ ಇಲ್ಲ. ಆ ಥರ ಅವ್ರು ಹೇಳ್ದಲ್ಲೇ ನಾನು ಏನೂ ಮಾಡೋದೇ ಇಲ್ಲ. ಇದುವರೆಗೂ ಅಷ್ಟೇ, ನನ್ನ ತವ್ರ ಮನೆಗಾಗಲಿ ಒಂದು ನೆಂಟ್ರಿಷ್ಟ್ರ ಮನೆಗಾಗಲಿ ನನ್ನನ್ನು ಒಬ್ಳನ್ನೇ ಆಗಲಿ ನನ್ನ ಫ್ಯಾಮಿಲಿ ನನ್ನ ಮಕ್ಕಳಾಗಲಿ ಒಬ್ರನ್ನೇ ಎಲ್ಲೂ ಕಳ್ಸಲ್ಲ. ಜೊತೇಲಿ ಕರ್ಕೊಂಡೋಗಿ ಜೊತೇಲಿ ಕರ್ಕೊಂಬರ್ತಾರೆ ಒಂದು ಎಲ್ಲಿಗೆ ಹೋದ್ರೂ. ಅದೊಂದು ತುಂಬ ಅಂದರೆ ತುಂಬ ಖುಷಿ ವಿಷಯ. ಇನ್ನು ಬಂದು ಡ್ರೆಸ್ಗಳನ್ನ ತೋರಿಸ್ತೀನಿ, ಯಾವ್ದಾವ್ದು ಯಾವ ರೀತಿ ಇದೆ ಅಂತ ನೋಡಿ ಹೇಳಿ. ನೋಡಿ, ಇದೆಲ್ಲ ಡ್ರೆಸ್ಸು ಯಾವ ಅದನ್ನ ಸಾಯಿ ಫ್ಯಾಷನ್ ಅವ್ರದ್ದು, ಅದು ಲಿಂಕ್ ಕೂಡ ನಾನು ಶೇರ್ ಮಾಡ್ತೀನಿ ಆ ವಿಡಿಯೋದಲ್ಲಿ.
ಹೊಟ್ಟೆ ನೋಡಿ, ಇದು 3 ಡ್ರೆಸ್ಸು ನೋಡಿ, 3 ಡ್ರೆಸ್ಸು ಬಂದು 1000ಗೆ 3 ಪೀಸ್ ಅಂತ ಹೇಳ್ಬಿಟ್ಟು ಹಾಕಿದ್ರು. ನಾನು ಅಲ್ಲಿ ಹೋದಾಗೇನು ನಾನು 1000 3 ಪೀಸ್ ಕೊಡಿ ಅಂತ ನಾನೇನು ಕೇಳಲಿಲ್ಲ. ಅಲ್ಲಿ ಹೋದಾಗ ನನಗೆ ಕುರ್ತಾಸ್ ಬೇಕು ಅಂತ ಕೇಳಿದ್ದಕ್ಕೆ ಅವರು ಏನು ರೇಂಜು ಯಾವ ಥರ ಬೇಕು ಅಂತ ಅಂದರು. 1000ಗೆ 3 ಆಫರಲ್ಲಿ ಇದೆ ಅಂತ ಹೇಳಿದ್ರು. ಸರಿ ನೋಡೋಣ, ನಾನು ಒಂದು ಅದು ಕ್ವಾಲಿಟಿ ಯಾವ ರೀತಿ ಇದೆ ಅಂತ ಫೋನಲ್ಲಿ ನೋಡಿದ್ರೆ ಅಷ್ಟು ಗೊತ್ತಾಗಲ್ಲ, ಈಗ ಹೆಂಗೂ ಅಂಗಡಿ ವಿಸಿಟ್ ಮಾಡಿದ್ವಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಸರಿ ಅದನ್ನು ತೆಗೆಸ್ದೆ. ತುಂಬ ಚೆನ್ನಾಗಿತ್ತು, ಸಾಫ್ಟಾಗಿ ಮೆಟೀರಿಯಲ್ ಅಂತೂ ಸೂಪರ್ ಇದೆ ಡ್ರೆಸ್ಸು. ಅದನ್ನು ಕೂಡ ತೆಗೆಸ್ದೆ, ಅದರಲ್ಲಿ ಕೂಡ ಇಷ್ಟ ಆಯಿತು ನೋಡಿ. ಅದರಲ್ಲಿ 3 ಸೆಲೆಕ್ಷನ್ ಮಾಡಿದ್ದೀನಿ. ಇದು ಎ ಲೈನ್ ಕುರ್ತೀಸ್ ಅಂತಲೇನೋ ಹೇಳಿದ್ರು ಅವರು. ಇದು ಕೂಡ ಅಷ್ಟೇ ಸೂಪರ್ ಇದೆ ಬಟ್ಟೆ. ಅವಾಗ ತಾನೇ ಫ್ರೆಶ್ ಆಗಿ ಬಂದಿತ್ತು ಐಟಮ್. ನಾವು ಅಂಗಡಿ ಒಳಗಡೆ ವಿಸಿಟ್ ಮಾಡಿದಾಗ ಅವಾಗ ತಾನೇ ಗಾಡಿ ಕೂಡ ಲೋಡ್ ಬಂತು. ಲೋಡ್ ಬಂದಿದ್ದು ನಾನು ಕೇಳಿದೆ ಇದನ್ನು, ಈ ಥರ ಡ್ರೆಸ್ಸಸ್ ಇದೆಯಾ ಅಂತ. ಅವರು ಪಾಪ ಅಂಗಡಿಯೊಳಗೆ ಬ್ಯುಸಿ ಇದ್ರೂ ಕೂಡ ಪೆಂಡಿನ ಅಂದರೆ ಬಂದಿದ್ದಂಥ ಐಟಮ್ನ ಓಪನ್ ಮಾಡಿ ತೆಗ್ಸಿದ್ರು. ತೆಗೆದು ಇದನ್ನು ಕಲರ್ ಸೆಲೆಕ್ಷನ್ ಮಾಡಿದ್ದು ಕೂಡ ಅಣ್ಣನೇ. ಇದರಲ್ಲಿ ಹೊಸ ಬಂಡಲ್ಗಳಲ್ಲಿ ಓಪನ್ ಮಾಡಿದ್ದಂಥದ್ದನ್ನು ಅವರೇ ಸೆಲೆಕ್ಷನ್ ಮಾಡಿರೋದು. ಇದು ಮೂರೂ ಇದನ್ನು ಕೂಡ ತೋರಿಸ್ತೀನಿ, ಯಾವ್ದ್ಯಾವ್ದು ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳಿ. ಇದು ನಮ್ಮನೆಯವ್ರ ಚಾಯ್ಸು, ಇದು ನಂದು ನನ್ನ ಮಗಳದು ಚಾಯ್ಸು. ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ನನಗೆ ಎಲ್ಲೋದ್ರೂ ನಾನು ಬ್ಲ್ಯಾಕ್ ಡ್ರೆಸ್ ಅಂತೂ ಬಿಡಲ್ಲ. ಬ್ಲ್ಯಾಕ್ ಅಂದರೆ ನನಗೆ ಸಖತ್, ಎಲ್ಲಿ ನೋಡಿದ್ರು ಎಲ್ಲ ಬ್ಲ್ಯಾಕೇ ತಗಂತೀಯ ಅಂತ ಹೇಳ್ತಾ ಇದ್ರು.
ಬೈತಾ ಇತ್ತು ಡ್ಯಾಡಿ, ಯಾಕಮ್ಮ ಎಲ್ಲ ಬ್ಲ್ಯಾಕ್ ತಗೊಂಡಿದ್ಯಾ?
ಆದರೂ ಅದೇನೋ ಗೊತ್ತಿಲ್ಲ ನನಗೆ ಸಖತ್ ಇಷ್ಟ ಬ್ಲ್ಯಾಕ್ ಅಂದ್ರೇ ಸಿಕ್ಕಾಪಟ್ಟೆ ಇಷ್ಟ. ನೋಡಿ, ಇದಕ್ಕೆ ಇದು ಬಂದು 2 ಪೀಸ್ ಸೆಟ್ಟು, ಅಂದರೆ 1000ಗೆ 3 3 ಡ್ರೆಸ್ಸಸ್ಸು, ಬಟ್ ವೇಲಿಲ್ಲ 3 ಡ್ರೆಸ್ಸಸ್ಗೂ. ಪ್ಯಾಂಟು ಮತ್ತು ಟಾಪು ಎರಡು ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಸಕ್ಕತ್ತಾಗಿದೆ ಬಟ್ಟೆ ಕ್ವಾಲಿಟಿ. ಇಷ್ಟ ಆಯಿತು ನನಗೆ ಡೈಲಿ ಯೂಸ್ಗೆ. ಮತ್ತು ಈಗಂತೂ ಸಮ್ಮರ್ಗೆ ಈ ಥರ ಕ್ಲಾತ್ ಯೂಸ್ ಮಾಡಿದ್ರೇ ಬೆಸ್ಟು. ನಿಜ ಈ ಫಂಕ್ಷನ್ಗಳಿಗೆಲ್ಲ ಈ ಸಿಲ್ಕ್ ಸೀರೆಗಳು, ರೇಷ್ಮೆ ಸೀರೆಗಳನ್ನ ಹಾಕೊಂಡೋಗಿ ಸಾಕಾಗಿ ಹೋಗ್ಬಿಟ್ಟಿದೆ.
ಸರಿ.
ಇವೆಲ್ಲ ಏನಂದರೆ ಸಾಫ್ಟ್ ಮೆಟೀರಿಯಲ್ಲು ಮೈ ಮೇಲೆ ಐತೋ ಇಲ್ವೋ ಅನ್ನೋಂಗಿರುತ್ತೆ, ಸಿಕ್ಕಾಬಟ್ಟೆ ಚೆನ್ನಾಗಿರುತ್ತೆ. ನೋಡಿ, ಇದು ಒಂದು ಡ್ರೆಸ್ಸು, ಇದನ್ನು ನಾನು ಸೆಲೆಕ್ಷನ್ ಮಾಡಿರೋದೆ ಬ್ಲ್ಯಾಕು. ನೋಡಿ, ಇದಕ್ಕೆ ಬಂದು ಈ ಥರ ಪ್ಯಾಂಟ್ ಕೊಟ್ಟಿದ್ದಾರೆ, ಸೇಮು ಪ್ಯಾಂಟ್ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಲಾಸ್ಟಿಕ್ ಇದೆ, ಮತ್ತು ಇದಕ್ಕೆ ದಾರ ಕೂಡ ಇದೆ, ಬೇಕಂದರೆ ಕಟ್ಬೋದು. ಮತ್ತು ಎಲಾಸ್ಟಿಕ್ ಕೂಡ ಇದೆ. ತುಂಬ ಇಷ್ಟ ಆಯಿತು, ಇದು ಕೂಡ ಚೆನ್ನಾಗಿದೆ. ನೋಡೋಣ, ವೇರ್ ಮಾಡಿದಾಗ ಫೋಟೋ ಹಾಕ್ತೀನಿ. ಡೈಲಿ ಯೂಸಿಗೆ ಬೆಸ್ಟ್ ಅಂತ ಅನ್ನಿಸ್ತು. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ಇದಕ್ಕೆ ಟ್ಯಾಗ್ ಕೂಡ ಇನ್ನೂ ರಿಮೂವ್ ಮಾಡಿಲ್ಲ. ಇದು ಒಂದು ಡ್ರೆಸ್ಸು.
ಮತ್ತು ಸೇಮ್ ಇದು ಬ್ಲ್ಯಾಕು. ಇದನ್ನು ಸಿಂಧುಗೆ ಅಂತ ಹೇಳ್ಬಿಟ್ಟು, ಸಿಂಧು ಇದು ತಗೊಳ್ಳಮ್ಮ ಚೆನ್ನಾಗೈತೆ ಅಂತ ಹೇಳಿ ಸಿಂಧು ತಗೊಂಡಿದ್ದಾಳೆ. ನೋಡಿ, ಇದು ಕೂಡ ಬ್ಲ್ಯಾಕೇನೆ, ಬಟ್ ಚೆನ್ನಾಗಿದೆ. ಸೇಮ್ ಸೈಜಲ್ಲೇ ತಗೊಂಡು ಬಂದಿದ್ದೀನಿ, ಬಟ್ ಫಿಟ್ಟಿಂಗ್ ಮಾಡ್ಕೊಂಡ್ರೆ ಆಯಿತು ಅಂತ ಸೇಮ್ ಸೈಜಲ್ಲೇ ತೊಗೊಂಡು ಬಂದಿದ್ದೀನಿ. ನೋಡಿ, ಇದು ಕೂಡ ಈ ರೀತಿ ಇದೆ. ಇದಕ್ಕೆ ಈ ಥರ ಫ್ಲವರ್ ಬಂದಿದೆ. ಇದಕ್ಕೂ ಕೂಡ ಸೇಮ್ ಈ ಥರ ಲೈನ್ಸ್ ಇದೆ ಪ್ಯಾಂಟಿಗೆ. ಇದು ಪ್ಯಾಂಟ್ ಕೂಡ ತುಂಬಾ ನೋಡಿ, ಇದಕ್ಕೂ ಕೂಡ ಅಷ್ಟೇ ಇಲ್ಲಿ ದಾರ ಕೊಟ್ಟಿದ್ದಾರೆ, ಮತ್ತು ಎಲಾಸ್ಟಿಕ್ ಕೂಡ ಇದೆ. ಚೆನ್ನಾಗಿದೆ, ಬೆಸ್ಟ್ ಅಂತ ಅನ್ನಿಸ್ತು. 1000ಗೆ 3 ಪೀಸ್. ನಾನು ಅವ್ರದ್ದು ಲಿಂಕ್ ಕೂಡ ಹಾಕಿರ್ತೀನಿ. ಇನ್ಸ್ಟಾದಲ್ಲಿ ಇದ್ದಾರೆ ಅವ್ರು. ಆನ್ಲೈನ್ ಶಾಪಿಂಗ್ ಮಾಡೋರ್ಗೂ ಕೂಡ ಕಳಿಸ್ಕೊಡ್ತಾರೆ ಅನಿಸುತ್ತೆ, ಬಟ್ ಕನ್ಫರ್ಮ್ ಗೊತ್ತಿಲ್ಲ. ಶೇರ್ ಮಾಡ್ತೀನಿ ಲಿಂಕನ್ನ. ಇನ್ನು ಇದು ಒಂದು, ಇದು ನಾನೇ ಸೆಲೆಕ್ಷನ್ ಮಾಡಿದ್ದು ಕೂಡ. ನೋಡಿ, ಇದು ಬಂದು ಈ ರೀತಿ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಸಾಫ್ಟ್ ಬಟ್ಟೆ, ಈ ಥರ ಸಾಫ್ಟ್ ಇದ್ದರೆ ಏನೋ ಒಂಥರ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ. ಇದಕ್ಕೆ ಪ್ಯಾಂಟ್ ಬಂದು ಈ ರೀತಿ ಇದೆ.
White pant.
ನೋಡಿ, ಪ್ಯಾಂಟ್ ಬಂದು ಈ ರೀತಿ ಇದೆ. ಇದಕ್ಕೂ ಕೂಡ ದಾರ ಇದೆ, ಸೇಮ್ ಮಾಮೂಲಿ ಪ್ಯಾಂಟ್ ಥರ. ಏನು ಅನ್ನಿಸ್ತು, ಕೊಡ್ಬೋದಾ 1000ಗೆ 3 ಪೀಸ್? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕ್ಲಾತ್ ವೈಸ್ ಅಂತೂ ಸೂಪರ್ ಆಗಿದೆ. ಇನ್ನು ಬಂದು ಇದು ನೋಡಿ, ಇದು ನಮ್ಮನೆಯವ್ರದ್ದು ಫಸ್ಟ್ ಟೈಮ್ ಡ್ರೆಸ್ ಸೆಲೆಕ್ಷನ್. ಇದು ಅಷ್ಟೇ ಬಟ್ಟೆ ಸಿಕ್ಕಾಪಟ್ಟೆ. ಇದು 1000ಗೆ, ಸಾರಿ 1250ಗೆ 3 ಪೀಸು. 1250ಗೆ 3 ಪೀಸು. ನೋಡಿ, ಇದು ಎ ಲೈನ್ ಕುರ್ತಿ ಅಂತ ಹೇಳಿದ್ರು ಅವರು. ತುಂಬಾ ಚೆನ್ನಾಗಿದೆ. ಇದು ಕಾಲರ್ ನೋಡಿ, ಇಲ್ಲಿ ಕಾಲರ್ ಇದೆ, ಈ ಥರ ಕಾಲರ್ ಇದೆ. ಇದು ಕೂಡ ಸೂಪರ್ ಆಗಿದೆ. ಬಟ್ಟೆ ಅಂತೂ ಸಖತ್ತಾಗಿದೆ. ಈ ಥರ ಸೆಕೆಗಂತೂ ಬೆಸ್ಟ್. ಇದಕ್ಕೂ ಕೂಡ ಪ್ಯಾಂಟ್ ಇದೆ, ಸೇಮ್ ಪ್ಯಾಂಟ್, ಅದರಲ್ಲಿ ಏನು ಬಂದಿದೆ ಅದೇ ಥರ ಪ್ಯಾಂಟ್. ನೋಡಿ, ಅವ್ರದ್ದು ಓನ್ factory ಏನೋ ಇದೆಯಂತೆ, ಕನ್ಫರ್ಮ್ ಆಗಿ ಗೊತ್ತಿಲ್ಲ ನನಗೆ.
Pant ಆಗುತ್ತೆ.
ನೋಡಿ, ಈ ರೀತಿ ಇದೆ.
ಇನ್ನು ಇದು ಒಂದು, ಇದು ಕೂಡ ಎಲೈ ಕುರ್ತ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ.
Nice.
ಡೈಲಿ ವೇರ್ಗೆ ಅಂತಲೇ ಅಲ್ಲ, ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಹಾಕ್ಕೊಳ್ಬೋದು. ಇದು ನೋಡಿ ಕಾಲರ್ ಇದೆ ಈ ಥರ, ಸೂಪರ್ ಆಗಿದೆ. ಇದಕ್ಕೂ ಕೂಡ ಸೇಮ್ ಪ್ಯಾಂಟ್. ಇದು ಬ್ಲಾಕ್ ಅಲ್ಲ, ಬ್ಲಾಕ್ ಥರ ಕಾಣಿಸ್ತಾ ಇದೆಯಾ ವಿಡಿಯೋಗೆ? ಇದು ಬಂದು ಬ್ಲೂ ಕಲರ್ ಇದೆ.
Dark blue.
Blue colour ಇದೆ. ಇದು ನಿಮಗೆ ಬ್ಲಾಕ್ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಇದು ಕೂಡ ಸೂಪರ್ ಆಗಿದೆ. ಇದೆಲ್ಲ ಒಂದೊಂದು ಸ್ಟಿಚ್ ಹಾಕಬೇಕು, ಹಾಗೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ಹಾಗೆ ಎಲ್ಲ ಬಿಚ್ತಾ ಇದ್ದೀನಿ ನೋಡಿ. ಇದು ಕೂಡ ಪ್ಯಾಂಟು ಈ ಥರ ಇದೆ. ವೇಲ್ ಯಾವುದಾದ್ರೂ ಒಂದು ಅದಕ್ಕೆ ಮ್ಯಾಚ್ ಆಗೋಂಥ ಕಲರ್ದು ವೇಲ್ಗಳೇನು ಮಸ್ತ್ ಇರುತ್ತಲ್ವ ಮನೆಯಲ್ಲಿ ನಮ್ಮ ಹತ್ರನೇ, ಅದನ್ನು ಯಾವುದಾದ್ರೂ ಹಾಕಿದ್ರೆ ಆಯಿತು. ಹೇಗಿದೆ ಡ್ರೆಸ್ಗಳು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಎಲ್ಲವೂ ಕೂಡ ಟ್ಯಾಗ್ ಇದೆ. ಈ ರೀತಿ ಇದ್ದಾವೆ ಡ್ರೆಸ್ಸು. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಕಮೆಂಟಿಗೋಸ್ಕರ ಕಾಯ್ತಾ ಇರ್ತೀನಿ.
ತಿರುಗಿ ಮಮ್ಮಿ ಕಡೆಗೆ.
ವಿಡಿಯೋ ಮಾಡ್ತಾ ಇದೆಯಾ?
Yes, we are shooting the video. ತಿರುಗಿ ಕಡೆಗೆ ಒಂದು ಸ್ವಲ್ಪ.
ಹೆಂಗಿದೆ ಸೀರೆ? ಸಿಂಪಲ್. ಬಾ, ಒಂದು ಇದನ್ನು ತೋರಿಸ್ತೀನಿ ಈಗ, ನಿಲ್ಸು ವಿಡಿಯೋ. ನೋಡಿ, ನಾನು ವಾಸವಿ ಜ್ಯುವೆಲರ್ಸಲ್ಲೇ ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡೋದು ನಮ್ಮ ಗುಬ್ಬಿನಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಗೋಲ್ಡು. ಮತ್ತು ಕಡಿಮೆ ಅಂದರೆ ವೆಯ್ಟ್ಲೆಸ್. ಇವಾಗೆಲ್ಲ ಕಡಿಮೆ ಗ್ರಾಮ್ಸಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರೋ ವೆರೈಟಿ ವೆರೈಟೀಸ್ ಗೋಲ್ಡ್ಗಳೆಲ್ಲ ಸಿಗುತ್ತೆ. ಹಾರಗಳಾಗ್ಬೋದು, ಆಲ್ಮೋಸ್ಟು ಇಯರಿಂಗ್ಸ್ ಆಗ್ಬೋದು, ನೆಕ್ಲೆಸ್ಗಳಾಗ್ಬೋದು, ಪ್ರತಿಯೊಂದೂ ಎಲ್ಲ ವೆರೈಟಿ ವೆರೈಟಿ ಸಿಗುತ್ತೆ ಕಡಿಮೆ ಗ್ರಾಮಲ್ಲಿ. ಇದು necklace ನೋಡಿ, ನಾನು ಮೊನ್ನೆ ಕೂಡ ನಾನು ಫೋಟೋದಲ್ಲೆಲ್ಲ ಹಾಕಿದ್ದೆ ಅಲ್ವಾ, ಅದೇ necklace ಇದು. ನೋಡಿ ಎಷ್ಟು ಸಿಂಪಲ್ ಇದೆ, ಬರೀ 18-19 ಗ್ರಾಮ್ ಇದೆ ಅಷ್ಟೇ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನಾನು ಮೊನ್ನೆ ಹೋದ ವಿಡಿಯೋದಲ್ಲಿ ಗುರುಪ್ರವೇಶಕ್ಕೆ ಹಾಕೊಂಡಿದ್ದೆ ಅಲ್ವಾ, ಅದು ಇದೇ necklace. ಮತ್ತು ಇದು ಅಷ್ಟೇ ಇಯರಿಂಗ್ಸ್ ಇದೆ ಅಲ್ವಾ, ಇದು ನಾನು ನನ್ನ ಬರ್ತಡೇ ಕೊಡಿಸಿದ್ದಂಥ ಇಯರಿಂಗ್ಸು. ಮೊನ್ನೆ ಗುರುಪ್ರವೇಶಕ್ಕೆ ಹಾಕೊಂಡು ಹೋಗಿದ್ನಲ್ವಾ, ಹಾಗಾಗಿ ಇದೇ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಇದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದು 8 ಗ್ರಾಮ್ ಇದೆ ಅಷ್ಟೇ. ನೋಡಿ ಎಷ್ಟು ದೊಡ್ಡದಾಗಿ ಏನೋ ಒಂದು 20 ಗ್ರಾಮ್ ಇದೆಯೇನೋ ಅಂತ ಅನಿಸುತ್ತೆ, ಬಟ್ ಒಂದು 8 ಗ್ರಾಮ್ ಇದೆ ಅಷ್ಟೇ. ಇದು ತುಂಬಾ ಚೆನ್ನಾಗಿದೆ. necklace ಕೂಡ ಅಷ್ಟೇ ನೋಡಿ. ಇವಾಗ ವೇರ್ ಮಾಡ್ತೀನಿ ನಾನು. ಇದಕ್ಕೆ ನೋಡಿ, ನಾನು ಈ ದಾರನ ಏನಕ್ಕೆ ಚೂಸ್ ಮಾಡಿದ್ದೀನಿ ಅಂತಂದರೆ, ಆಲ್ಮೋಸ್ಟು ನಂದು ಒಂದು 4-5 ಲಾಂಗ್ ಹಾರಕ್ಕೆ ಗೋಲ್ಡ್ ಚೈನನ್ನು ಲಿಂಕ್ ಹಾಕ್ಸಿದ್ದೀನಿ. ಬಟ್ ಏನು ಅವಶ್ಯಕತೆ ಇಲ್ಲ. ಅದಕ್ಕೆ ಬಂದು ಒಂದು 60,000ರಿಂದ 70,000 ಹಿಂದೆಗಡೆ ಬ್ಯಾಕ್ ಹುಕ್ಸ್ ಹಾಕೊಳ್ಳೋದ್ರದ ಚೈನಿಗೇನೆ ಆಗುತ್ತೆ. ಏನಕ್ಕೆ ಸುಮ್ಮನೆ ಇನ್ವೆಸ್ಟ್ಮೆಂಟು ಅಂತ ಹೇಳ್ಬಿಟ್ಟು ಈ ಥರ ದಾರನ ಹಾಕ್ಸಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಅದು ಸುಮ್ಮನೆ ವೇಸ್ಟ್ ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಈ ಥರ ದಾರ ಹಾಕಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸಖತ್ತಾಗಿ ಕಾಣಿಸುತ್ತೆ. ಇದೊಂದು ಹಾಕೊಂಡ್ರೆ ಮಸ್ತ್ ಅನಿಸುತ್ತೆ. ಸರಿ
ಹಂಗೆ ಹಿಡ್ಕೊ ಒಂದು ಸ್ವಲ್ಪ ಹೊತ್ತು.
ಸರಿ ನೋಡಿ, ಈ ಥರ ಸಿಂಪಲ್ ಅಂದರೆ ಸಿಂಪಲ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಇಯರಿಂಗ್ಸ್ ಒಂದನ್ನು ಹಾಕೊಳ್ತೀನಿ. ನೋಡಿದ್ರಲ್ಲ, ಈ ರೀತಿ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ ಅಂತ ಮಿಸ್ ಮಾಡ್ದಲೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಫಂಕ್ಷನ್ಗಳು ಅಟೆಂಡ್ ಮಾಡಿ ಅಟೆಂಡ್ ಮಾಡಿ ಸಾಕಾಗೋಗಿದೆ. ಫಂಕ್ಷನ್ ಮುಗಿಸ್ಕೊಂಡು ಬಂದು ಅಮ್ಮನ ಮನೆಗೆ ಹೊರಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಅಮ್ಮನ ಮನೆಯದು ವೀಡಿಯೋ ಶೂಟ್ ಮಾಡ್ಕೊಳ್ತೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವಾಗ ರಿಸೆಪ್ಷನ್ಗೆ ಹೊರಟಿದ್ವಿ. ಈ ರೀತಿ ಇತ್ತು ಇವತ್ತಿನ ವ್ಲಾಗ್ ಬಂದು. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.